ಎರಡು ಸಾವಿರಕ್ಕೂ ಅಧಿಕ ವನ್ಯಜೀವಿಗಳ ಆಶ್ರಯವಾಗಿರುವಂತಹ ಬನ್ನೇರುಘಟ್ಟದಲ್ಲಿ ಅವಾಂತರಗಳು ನಿಲ್ಲುವ ಸುದ್ದಿಯೇ ಇಲ್ಲ. ಇಲ್ಲಿ ದಿನದಿಂದ ದಿನಕ್ಕೆ ಅವಾಂತರಗಳು ಹೆಚ್ಚಾಗ್ತಾನೆ ಇವೆ. ಎರಡ್ ಸಾವಿರಕ್ಕೂ ಅಧಿಕ ವನ್ಯಜೀವಿಗಳ ಆಶ್ರಯ ತಾಣ ಬನ್ನೇರುಘಟ್ಟ. ಜೈವಿಕ ಉದ್ಯಾನವನ ಬನ್ನೇರುಘಟ್ಟದಲ್ಲಿ ನಿಲ್ಲದ ಅವಾಂತರಗಳು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ನೀವು ನೋಡಲೇಬೇಕಾದ ಸುದ್ದಿ ಇದು. ಬೇಜವಾಬ್ದಾರಿಯಿಂದ ಎಂಬತ್ತಕ್ಕೂ ಹೆಚ್ಚು ಪ್ರಾಣಿಗಳು ಸಾವನ್ನಪ್ಪಿದ್ವು. ಜೈವಿಕ ಉದ್ಯಾನವನ ಬನ್ನೇರುಘಟ್ಟ ಈಗ ಅವ್ಯವಸ್ಥೆಯ ಆಕರವಾಗಿ ಹೋಗಿದೆ. ಜೈವಿಕ ಉದ್ಯಾನವನ ಬನ್ನೇರುಘಟ್ಟದಲ್ಲಿ ಅವಾಂತರಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇವೆ. ಇಲ್ಲಿ ಯಾವುದೇ ವ್ಯವಸ್ಥೆಗಳು ಸರಿಯಾಗಿ ಇಲ್ಲದೆ ಇರುವಂತಹ ಕಾರಣ ಮತ್ತಷ್ಟು ಅವಾಂತರಗಳು, ಅವ್ಯವಸ್ಥೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಇಲ್ಲಿ ಎರಡು ಸಾವಿರಕ್ಕೂ ಅಧಿಕ ವನ್ಯಜೀವಿಗಳಿಗೆ ಆಶ್ರಯವಾಗಿದೆ ಈ ಒಂದು ಬನ್ನೇರುಘಟ್ಟ. ಈ ಒಂದು ಜೈವಿಕ ಉದ್ಯಾನವನ ಬನ್ನೇರುಘಟ್ಟದಲ್ಲಿ ಅವಾಂತರಗಳು ನಿಲ್ಲುವಂತ ಹೆಸರೇ ಕೇಳಿ ಬರ್ತಾ ಇಲ್ಲ. ಈ ಒಂದು ಸುದ್ದಿಯನ್ನ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರೇ ನೀವು ನೋಡಲೇಬೇಕು. ಬೇಜವಾಬ್ದಾರಿಯಿಂದ ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ಪ್ರಾಣಿಗಳು ಸಾವನ್ನಪ್ಪಿವೆ. ಈ ರೀತಿಯಾಗಿ ಜೈವಿಕ ಉದ್ಯಾನವನವಾಗಿರುವಂತಹ ಬನ್ನೇರುಘಟ್ಟ ಈಗ ಅವ್ಯವಸ್ಥೆಗಳ ಆಗರವಾಗಿ ಹೋಗಿದೆ. ಸೂಕ್ತ ಪಾಲನೆ ಪೋಷಣೆ ಇಲ್ಲದೆ ಪ್ರಾಣಿಗಳು ದಾರುಣ ಅಂತ್ಯವನ್ನ ಕಾಣ್ತಾ ಇವೆ. ನುರಿತ ವೈದ್ಯರಿಲ್ಲದೆ ಪ್ರಾಣಿಗಳ ಮಾರಣ ಹೋಮವಾಗ್ತಾ ಇದೆ. ಕಳೆದ ದಿನಗಳ ಹಿಂದೆ ಗರ್ಭಿಣಿ ಕಾಡೆಮ್ಮೆ ಮತ್ತೆ ಜಿಂಕೆ ಸಾವನ್ನಪ್ಪಿತ್ತು. ಗರ್ಭಿಣಿ ಕಾಡೆಮ್ಮೆ ಜಿಂಕೆ ಸಾವು ಪ್ರಕರಣ ತಡವಾಗಿ ಬೆಳಕಿಗೆ ಬಂತು. ಇದೀಗ ಬನ್ನೇರುಘಟ್ಟದಲ್ಲಿ ಮತ್ತೊಂದು ಗಂಡು ಚಿರತೆ ಸಾವನ್ನಪ್ಪಿದೆ. ಇದೇನು ಮೃಗಾಲಯವೋ ಇಲ್ಲ ಪ್ರಾಣಿಗಳ ಸಾವಿಗೆ ಸ್ಮಶಾನವೋ ಎಂಬುವಂತೆ ಆಗಿದೆ. ಈ ಒಂದು ತಾಣದಲ್ಲಿ ಯಾವುದೇ ಸರಿಯಾದ ಸೂಕ್ತ ಪಾಲನೆ ಪೋಷಣೆ ಇಲ್ಲದೆ ಇರುವಂತಹ ಕಾರಣ ಪ್ರಾಣಿಗಳು ದಾರುಣವಾಗಿ ಸಾವನ್ನಪ್ತಾ ಇವೆ. ಇಲ್ಲಿ ಹೇಳುವ ಪ್ರಕಾರ ಇಲ್ಲಿ ನುರಿತ ವೈದ್ಯರು ಇಲ್ಲ, ಪ್ರಾಣಿಗಳ ಸರಿಯಾದ ಸುರಕ್ಷೆಯನ್ನ ಮಾಡೋದಕ್ಕೆ, ಅವಕ್ಕೆ ಚಿಕಿತ್ಸೆಗಳನ್ನ ನೀಡೋದಕ್ಕೆ, ಅವರ ಆರೋಗ್ಯ ತಪಾಸಣೆ ಮಾಡೋದಕ್ಕೆ ನುರಿತ ವೈದ್ಯರು ಇಲ್ಲಿ ಇರದೇ ಇರುವಂತಹ ಕಾರಣ ಪ್ರಾಣಿಗಳ ಮಾರಣ ಹೋಮವಾಗ್ತಾ ಇದೆ. ಕಳೆದ ಕೆಲ ದಿನಗಳ ಹಿಂದೆ ಗರ್ಭಿಣಿ ಕಾಡೆಮ್ಮೆ ಒಂದು ಸಾವನ್ನಪ್ಪಿತ್ತು, ಅದರೊಂದಿಗೆ ಜಿಂಕೆಯೊಂದು ಕೂಡ ಸಾವನ್ನಪ್ಪಿತ್ತು. ಇಲ್ಲಿಯವರೆಗೆ ಒಟ್ಟಾರೆ ಎಂಬತ್ತಕ್ಕೂ ಹೆಚ್ಚು ಪ್ರಾಣಿಗಳು ಸಾವನ್ನಪ್ಪಿವೆ. ಆದ್ರೆ ಈ ಒಂದು ಗರ್ಭಿಣಿ ಕಾಡೆಮ್ಮೆ ಮತ್ತೆ ಜಿಂಕೆ ಸಾವನ್ನಪ್ಪಿರುವ ಪ್ರಕರಣ ತುಂಬಾನೇ ತಡವಾಗಿ ಬೆಳಕಿಗೆ ಬಂತು. ಅದರ ಬಗ್ಗೆ ನಮ್ಮ ಜನತಾ ಟಿವಿಯಲ್ಲಿ ಸದಾ ಈ ಒಂದು ಸುದ್ದಿಯ ಬಗ್ಗೆ ಪ್ರಸಾರ ಮಾಡ್ಲಾಗ್ತಾ ಇದೆ. ಅದರ ಬೆನ್ನಲ್ಲೂ ಕೂಡ ಯಾವುದೇ ಸೂಕ್ತ ಕ್ರಮಗಳನ್ನ ಕೈಗೊಂಡಿಲ್ಲ. ಈಗ ಮತ್ತೊಂದು ಅವಘಡ ಇಲ್ಲೊಂದು ಸಂಭವಿಸಿದೆ, ಮತ್ತೊಂದು ಅವಾಂತರವಾಗಿದೆ. ಈಗ ಬನ್ನೇರುಘಟ್ಟದಲ್ಲಿ ಮತ್ತೊಂದು ಗಂಡು ಚಿರತೆ ಸಾವನ್ನಪ್ಪಿದೆ. ಹಾಗಾಗಿ ಇಲ್ಲಿ ಎಲ್ಲರಿಗೂ ಹುಟ್ಟುತ್ತಾ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ, ಇದೇನು ಇಲ್ಲ ಪ್ರಾಣಿಗಳ ಸಾವಿಗೆ ಸ್ಮಶಾನನೋ ಅಂತ ಹೇಳಿ ಏನು ಬೇರೆ ಕಡೆಗಳಿಂದ ಪ್ರಾಣಿಗಳನ್ನ ತಂದು, ಇಂಥ ವನ್ಯಜೀವಿಗಳ ಪ್ರಾಣಿಗಳನ್ನ ಇಲ್ಲಿಂದ ತಂದು ಇಂಥ ಸ್ಥಾನಗಳಲ್ಲಿ ತಂದು ಅವನ್ನ ಸೇಫ್ ಆಗಿ ನೋಡ್ಕೊಳ್ಳುವಂತ ಕೆಲಸಗಳಾಗತ್ತೆ. ಇಂಥ ಜೈವಿಕ ಉದ್ಯಾನವನಗಳು, ವನ್ಯಜೀವಿಗಳ ಆಶ್ರಯಗಳು ಇಂಥ ಜಾಗಗಳಲ್ಲಿ ಪ್ರಾಣಿಗಳನ್ನ ತುಂಬಾನೇ ಸುರಕ್ಷಿತವಾಗಿ ನೋಡ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಇಂಥ ಉದ್ಯಾನವನಗಳನ್ನ ನಿರ್ಮಿಸಲಾಗತ್ತೆ. ಆದ್ರೆ ಇಲ್ಲಿ ಮೇಲಿಂದ ಮೇಲೆ ಈ ರೀತಿಯಾಗಿ ಪ್ರಾಣಿಗಳ ಮಾರಣ ಹೋಮವಾಗ್ತಾ ಇರುವಂತದ್ದು ಈಗ ಎಲ್ಲರಿಗೂ ಒಂದು ಪ್ರಶ್ನೆಯನ್ನ ಮೂಡಿಸ್ತಾ ಇರುವಂತದ್ದು. ಇಲ್ಲಿ ಪ್ರಾಣಿಗಳ ಸಂರಕ್ಷಣೆ ಆಗ್ತಾ ಇದೆಯೋ ಅಥವಾ ಇಲ್ಲಿ ಪ್ರಾಣಿಗಳ ಸಾವಿಗೆ ಇವರೇ ಕಾರಣವಾಗ್ತಿದ್ದಾರೋ ಅಂತ ಹೇಳಿ. ಯಾಕೆ ಅಂತಂದ್ರೆ ಈಗ ಪ್ರಾಣಿಗಳು, ಹಲವಾರು ಜಾತಿಯ ಪ್ರಾಣಿಗಳು ಈಗ ಅಳಿವಿನ ಅಂಚಿಗೆ ಬಂದು ನಿಂತಿರುವಂತದ್ದು. ಈಗ ಎಷ್ಟೋ ಪ್ರಾಣಿಗಳು ನಶಿಸಿ ಹೋಗ್ತಾ ಇವೆ. ಅಂಥವುಗಳ ಮಧ್ಯೆ ಈ ರೀತಿಯಾಗಿ ಈ ಸಾವನ್ನಪ್ತಿರುವಂತ ಪ್ರಾಣಿಗಳನ್ನ ನೋಡ್ತಾ ಇದ್ರೆ ಮತ್ತೆ ನಾವು ಅದೇ ರೀತಿಯಾಗಿ ಎಲ್ಲಾ ಪ್ರಾಣಿಗಳ ಸಂತತಿಗಳನ್ನ ಕಳೆದುಕೊಳ್ತೀವಿ ಅನ್ನುವಂತ ದೃಢತೆ ನಮ್ಗೆ ಆಗ್ತಾ ಇರುವಂತದ್ದು.